ಲಿಂಗಜ್ಜ ಊಟ ಮಾಡಿ ಹಿಂದಿನ ರೂಮ್ನಲ್ಲಿ ಮಲಿಕೊಂಡಿದ್ದಾನೆ.
ಲತಾ, ಅಣ್ಣ ಊಟ ಮಾಡಿದನೇನು? ಆ ಮಾಸೆಯ ಕುಡಿಯೋದೊಂದಾಗಿಬಿಟ್ಟು ಅವನ ಕೆಲಸ. ಊಟ ಮಾಡದೆ 4-6 ದಿವಸ ಗತಿಸಿದವು ಲತಾ.
ಹಾಗಾದ್ರೆ ಅವರು ಬಂದ ನಂತರ ಅವರ ಸಂಗಡ ನೀವು ಊಟ ಮಾಡ್ತೀರಾ?
ಹಾ ಲತಾ, ಮನೇಲಿ ಇದ್ದದ್ದು ಏಕೋ ಬೇಸರ ಆಯಿತು. ಸೆಕೆಂಡ್ ಶೋ ಪಿಕ್ಚರ್ಗಾದ್ರೂ ಹೋಗಿ ಬರೋಣ ಬಾ ಲತಾ.
ಯಾವ ಪಿಕ್ಚರು?
ಪ್ರೇಮಾಭಿಷೇಕಮ್ಮ ಪಿಕ್ಚರ್.
ಅಯ್ಯೋ, ತುಂಬಾ ಚೆನ್ನಾಗಿದೆ ಅಂತ್ರಿ, ಖಂಡಿತ ಹೋಗೋಣ.
ಹಾ ನೋಡಿ ಲತಾ, ಪಿಕ್ಚರ್ಗೆ ಹೋಗೋ ಮುನ್ನ ಒಂದು ಪ್ರೇಮದ ಗೀತೆ ಏನಾದ್ರೂ ಹಾಡು ಬಾ.
ಸಂಗಾತಿ ಸಂಪ್ರೀತಿ ಸಂಗಾತಿ ಸಂಗಾತಿ. ಸಂಗಾತಿಯೇ ಸಂಗಾತಿಯೇ ನೀನೆ ನನ್ನಯ ಕವನ, ಜೊತೆಗಾತಿಯೇ ಜೊತೆಗಾತಿಯೇ ಮಧುರ ನನ್ನಯ ಮಿಲನ. ಉಸಿರಲ್ಲಿ ನೀನಿರುವೆ, ಕಣ್ಣಲ್ಲಿ ತುಂಬಿರುವೆ, ನೀನೆ ನನ್ನ ಜೀವನ, ಸಾಗಲಿ ಸುಖ ಪಯಣ. ಸಂಗಾತಿ ಸಂಪ್ರೀತಿ ಸಂಗಾತಿ ಸಂಪ್ರೀತಿ. ಹೇ, ಲಾ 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 ಲಾ, ಓ, ಲಾ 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 ಲಾ.
ಕುಂದ್ರ ಕುಂದ್ರ ಏನೈತೆ.
ಏನು ರವಿ, ಎಲ್ಲಿಗೆ ಹೊರಟಿದ್ದೀರಿ?
ಎಲ್ಲಿಲ್ಲ ಅಣ್ಣ, ಮನೇಲಿ ಇದ್ದದ್ದು ಏಕೋ ಬೇಸರ ಆಯ್ತು. ಸೆಕೆಂಡ್ ಶೋ ಪಿಕ್ಚರ್ಗೆ ಆದ್ರೂ ಹೋಗಿ ಬರೋಣ ಅನ್ಸುತ್ತು. ಆದಷ್ಟು ಹೋಗೋದಷ್ಟರಲ್ಲಿ ನೀನು ಬಂದೇ ಬಿಟ್ಟಲ್ಲ. ಹಾ, ನಾಳೆ ಹೋದ್ರೆ ಬಿಡ ಆಯ್ತಣ್ಣ.
ಫಿಲಿಂ ಯಾವುದು ರವಿ?
ಪ್ರೇಮಾಭಿಷೇಕಮಣ್ಣ.
ಹಾ, ವಂಡರ್ಫುಲ್ ಪಿಕ್ಚರ್ ರವಿ. ಆ ಚಿತ್ರದಲ್ಲಿ ಅಕ್ಕಿನೇನಿಯರ ಅಭಿನಯ ತುಂಬಾ ಚೆನ್ನಾಗಿದೆ. ನಾನು ಬಹಳ ದಿನಗಳಿಂದ ಆ ಸಿನಿಮಾ ನೋಡಿದ್ದೆ, ನೀವು ಒಂದ್ಸಲ ನೋಡಿಕೊಂಡು ಬನ್ನಿ.
ಅಣ್ಣ, ನಾವು ಪಿಕ್ಚರ್ ಹೋಗ್ತೇವೆ, ನೀನು ಮೊದಲು ಊಟ ಮಾಡು ನಡಿಯಣ್ಣ.
ರವಿ, ನಾನು ದಾರಿಯಲ್ಲಿ ಬರುವಾಗ ನನ್ನ ಸ್ನೇಹಿತರೊಬ್ಬರು ತಮ್ಮ ಮನೆಗೆ ಕರೆದುಕೊಂಡು ಹೋಗಿ ಊಟ ಮಾಡಿಸಿಕೊಂಡು ಬಂದು ಕಾರಿನಲ್ಲಿ ಬಿಟ್ಟು ಹೋದರು.
ಬಾಬಾ, ನನ್ನ ಆಣೆಯಾಗಿಯೂ ನೀವು ಊಟ ಮಾಡಿದ್ದೀರಾ?
ನಿನ್ನಾಣೆಗಮ್ಮ, ನಿನಗಿಂತಲೂ ಹೆಚ್ಚಾದ ಶಿವನಾಣಿಗೂ ಊಟ ಮಾಡಿರ್ಬೆ. ಹಾ, ಟೈಮ್ ಆಯ್ತು, ನೀವಿನ್ನು ಹೊರಡಿ, ನಾನು ಬಾಗಿಲ ಭದ್ರಪಡಿಸಿಕೊಂಡು ಮಲಗುತ್ತೇನೆ.
ಆಯ್ತಣ್ಣ, ನಾವೇನು ಹೋಗಿ ಬರ್ತೇವೆ.
ರವಿ, ಸ್ವಲ್ಪ ನಿಲ್ಲು.
ತೆಗೆದುಕೋ ಈ ಪಿಸ್ತೂಲ್. ಏಕೆಂದರೆ ಅಪರಾತ್ರಿ ಹೊತ್ತಿನಲ್ಲಿ ಏನೂ ಅನಾಹುತವಾಗಬಾರದು. ಮೊದಲೇ ಕೆಟ್ಟ ಕಾಲ, ಅದು ಅಲ್ಲದೆ ಆ ದುಷ್ಟ ಚಂದ್ರು ಮೊದಲೇ ಇದೇ ಊರಲ್ಲಿದ್ದಾನೆ. ಅದಕ್ಕಾಗಿ ನಿಮ್ಮ ರಕ್ಷಣೆಗೋಸ್ಕರ ಈ ಪಿಸ್ತೂಲ್ ಇದ್ರೆ ಒಳ್ಳೆಯದು, ತೆಗೆದುಕೊಂಡು ಹೋಗಿ.
ಕೊಡ್ತೇಣ. ಹೌದಣ್ಣ, ನೀನ್ ಅನ್ನೋದು ನಿಜ. ಹೋಗಿ ಬರ್ತೇವಣ್ಣ.
ಊಟ ಮಾಡದಿದ್ದರೂ ಊಟ ಮಾಡಿರುವೆನೆಂದು ಸುಳ್ಳು ಆಣೆ ಮಾಡಿಬಿಟ್ಟೆ. ಒಂದು ವೇಳೆ ನಾನು ಆಣೆ ಮಾಡದಿದ್ದರೆ ಲತಾ ಬಹಳ ನೊಂದ್ಕೊಳ್ತಾ ಇದ್ಲು.
ಪ್ರೇಮದ ಕಾದಂಬರಿ ಬರೆದೆನು ಕಣ್ಣೀರಲಿ, ಕಥೆಯು ಮುಗಿದೆ ಹೋದರು ಮುಗಿಯದಿರಲಿ ಬಂಧನ. ಪ್ರೇಮದ ಕಾದಂಬರಿ ಬರೆದೆನು ಕಣ್ಣೀರಲಿ, ಕಥೆಯು ಮುಗಿದೆ ಹೋದರು ಮುಗಿಯದಿರಲಿ ಬಂಧನ. ಮೊದಲ ಪುಟಕ್ಕೂ ಕೊನೆಯ ಪುಟಕ್ಕೂ ನಡುವೆ ಅಂತರ ಮೊದಲ ಪುಟಕ್ಕೂ ಕೊನೆಯ ಪುಟಕ್ಕೂ ನಡುವೆ ಅಂತರ, ಬಂದು ಹೋಗುವ ಸ್ನೇಹ ಸಾವಿರ ನಿನ್ನ ಬಂದ ನಿರಂತರ. ಪ್ರೇಮದ ಕಾದಂಬರಿ ಬರೆದೆನು ಕಣ್ಣೀರಲಿ, ಕಥೆಯು ಮುಗಿದೆ ಹೋದರು.
ರಕ್ತ ಬೀಳು, ಬಿದ್ದು ಬಿಡು. ನೀನೀಗ ಉಪಯುಕ್ತವಾಗದ ರಕ್ತ. ಬೀಳು, ಬಿದ್ದು ಬಿಡು. ನನ್ನ ಅವಸಾನದ ಕಾಲ ಮೊದಲೇ ನನಗೆ ತಿಳಿಯದಿತ್ತು. ಅಂತೆಯೇ ನಾನು ನನ್ನ ಕೊನೆಯ ಕರ್ತವ್ಯವನ್ನು ಪೂರೈಸಿ ಕೈ ತೊಳೆದುಕೊಂಡು ಬಿಟ್ಟೆ. ಓ ಕಾಲಯಮ, ನೀನು ಯಾವಾಗ ಬೇಕಾದರೂ ಇಲ್ಲ ಹೇಗೆ ಬೇಕಾದರೂ ಬೀಸು ನಿನ್ನ ಪಾಶವ. ನಗು ನಗುತ್ತ ಕೊರವನ್ನೊಡ್ಡುವೆ ಈ ನಿನ್ನ ಕಾಲ ಪಾಶಕ್ಕೆ.
ಬರೆದೆನು ಕಣ್ಣೀರಲಿ, ಕಥೆಯು ಮುಗಿದೆ ಹೋದರು.
ರವಿ, ಎಂತ ಕೆಲಸ ಮಾಡಿಬಿಟ್ಟಲು?
ಅಣ್ಣ, ನಾ ಈ ಕೆಲಸ ಮಾಡದಿದ್ರೆ ನಿನ್ನ ಪ್ರಾಣ ಪಕ್ಷಿ ಯಾರು ಹೋದ್ರೆ ಸಂದೇಹವಿರುತ್ತಿರ್ಲಿಲ್ಲ ಅಣ್ಣ, ಸಂದೇಹವಿರುತ್ತಿರ್ಲಿಲ್ಲ.
ಸರಿ, ಪಿಸ್ತಲ್ ಕೊಡು.
ಯಾಕಣ್ಣ?
ಕೊಡು ಅಂದ್ರೆ ಸುಮ್ಮನೆ ಕೊಡ್ಬೇಕು ಅಷ್ಟೇ.
ಬೇಡಣ್ಣ, ಬೇಡ. ನೀನು ಬದುಕಬೇಕಣ್ಣ, ನೀನು ಬದುಕಬೇಕು. ನೀನು ನನ್ನ ಪಾಲಿನ ದೇವರಣ್ಣ, ನನ್ನ ಪಾಲಿನ ದೇವರು.
ನಾನು ಬದುಕೇ ಬದುಕುತ್ತೇನೆ. ಆದರೆ ರವಿ, ಆಶಾ ನನ್ನ ಕೈ ಹಿಡಿದ ಸತಿ, ಅವಳನ್ನು ಕೊಲೆ ಮಾಡಿದ ನಿನ್ನನ್ನು ಕೊಲೆಗೈದೇ ಬಿಡಲಾರೆ. ಕೊಲೆ ಪಿಸ್ತಲ್.
ಇದೇನು ಮಾವ, ನೀವೇ ಬೆಳೆಸಿದ ಮರವನ್ನ ನಿಮ್ಮ ಕೈಯಾರೆ ಕಡಿದು ಹಾಕ್ತೀರಾ? ಈ ನಿಮ್ಮ ಸೊಸೆಯನ್ನ ಮುಂಡೆಯನ್ನಾಗಿ ಮಾಡ್ತೀರಾ?
ನಾನೀಗ ಯಾರ ಮಾತು ಕೇಳಲಾರೆ. ಕರುಣೆಯ ಸೀಮೆ ದಾಟಿದ ಕಡುಕ, ಮಮಕಾರ ಶೂನ್ಯ. ರವಿ, ಕೊಲೆ ಪಿಸ್ತಲ್. ಆಶೆಯನ್ನು ಕೊಲೆ ಮಾಡಿದ ನಿನ್ನನ್ನು ಕೊಲೆಗೈದೇ ಬಿಡಲಾರೆ. ಕೊಲೆ ಪಿಸ್ತಲ್.
ತೆಗೆದುಕೋಣ. ನಿನ್ನ ಕೈಯಾರೆ ನನಗೆ ಸಾವು ಬಂದರೆ ಸ್ವರ್ಗದಲ್ಲಿ ಸಂತೋಷದಿಂದ ಸಾಯ್ತೇನಣ್ಣ, ಸಂತೋಷದಿಂದ ಸಾಯ್ತೇನೆ.
ಹಲೋ ಸರ್, ನಾನು ದಯಾನಂದ ಮಾತಾಡುತ್ತಿರೋದು. ಸರ್, ನಮ್ಮ ಮನೆಯಲ್ಲಿ ಜೋಡಿ ಕೊಲೆಗಳಾಗಿವೆ, ತಾವು ಅರ್ಜೆಂಟ್ ಬರಲೇಬೇಕು. Okay sir, thanks. ಕೊಲೆ ಮಾಡಿದ ಅಪರಾಧಿ ಕೂಡ ಇಲ್ಲೇ ಇದ್ದಾನೆ. ಹೌದು ಸರ್, ಓಕೆ, thanks. Ravi, ನಂದನ ವನವಾಗಿದ್ದ ಮನೆ ಮಸಣವಾಯಿತು. ಯಾರಿಂದ? ಸತ್ಯ, ಧರ್ಮ, ಅಹಿಂಸೆಯಾಯಿತು. ಇಂದು ದುಷ್ಟತೆ, ಕ್ರೂರತೆಯ ಅರಮನೆ ಆಯಿತು. ರವಿ, ಇಷ್ಟೆಲ್ಲ ಅನಾಹುತಕ್ಕೆ ಕಾರಣ ಯಾರು? ರವಿ,
ದಯಾನಂದ,
ರವಿ, ಇಷ್ಟೆಲ್ಲ ಅನಾಹುತಕ್ಕೆ ಕಾರಣ ನಾನೇ ಸರ್, ಪ್ಲೀಸ್. ಇನ್ಸ್ಪೆಕ್ಟರ್, ಈ ಕೊಲೆ ಮಾಡಿದವನು ನಾನೇ, ನನ್ನನ್ನು ಅರೆಸ್ಟ್ ಮಾಡಿ.
ದಯಾನಂದ, ಏನಿದು ಅನಾಹುತ? ಈ ಜೋಡಿ ಕೊಲೆಗಾರ ಯಾರು?
ಮಿಸ್ಟರ್ ಇನ್ಸ್ಪೆಕ್ಟರ್, ಸಾರಿ ಮೋಹನ್, ಈ ಜೋಡಿ ಕೊಲೆ ಮಾಡಿದವನು ನಾನೇ. ನನ್ನನ್ನು ಅರೆಸ್ಟ್ ಮಾಡಿ.
ಇಲ್ಲ ಸಾಹೇಬ್ರೆ, ಇದು ಸುಳ್ಳು. ಈ ಕೊಲೆಯನ್ನ ನಾನು ಮಾಡಿದ್ದೇನೆ. ದಯವಿಟ್ಟು ನನ್ನನ್ನ ಬಂಧಿಸಿ.
ಸುಳ್ಳು, ಈ ಕೊಲೆ ನಾನು ಮಾಡಿದ್ದೇನೆ.
ಸುಳ್ಳು, ಈ ಕೊಲೆ ನಾನು.
ಇಲ್ಲ, ನನ್ನನ್ನ ಬಂಧಿಸಿ.
ಸ್ಟಾಪ್. ಸ್ಟಾಪ್ ಮಿಸ್ಟರ್ ಮೋಹನ್,
ಇದು ಕೊಲೆ.
ನೀನು ನನ್ನ ಆತ್ಮೀಯ ಸ್ನೇಹಿತ, ಆದರೂ ಕರ್ತವ್ಯ ನಿನ್ನ ತಾಯಿ, ಪ್ರಾಮಾಣಿಕತೆ ನಿನ್ನ ತಂದೆ. ಮಮತೆ ವಾತ್ಸಲ್ಯಕ್ಕೆ ಕಟ್ಟು ಬೀಳದೆ ಗಟ್ಟಿ ಮನಸ್ಸಿನಿಂದ ತೊಡಿಸು. ಆಯುಧ ಸಮೇತ ಅಪರಾಧಿಯಾಗಿ ನಿಂತ ಈ ದಯಾನಂದನನ್ನು.
ದಯಾನಂದ, ಈ ಕೊಲೆ ವಿಚಿತ್ರ ಆಗಿ ಇದೆ.
ಮೋಹನ್, ನೀನು ಸ್ವಾರ್ಥಿ. ಹೇಳಿ, ನೀ ತೊಟ್ಟ ಪವಿತ್ರ ಕಾಕಿ ಬಟ್ಟೆಗೆ ಅಗೌರವ ತೋರುವ ನಿಮ್ಮಂತವ್ರು ಇರಬಾರ್ದು. ಮೋಹನ್, ಮೊದಲು ನಿನ್ನ ಕರ್ತವ್ಯ, ನಂತರ ಕರುಣ ಬಂಧನ. ಮೋಹನ್, ರವಿ, ಲತಾ, ಲಿಂಗಜ್ಜ, ನಾನಿನ್ನು ಉಳಿಯಲಾರೆ. ಮೋಹನ್,
ಆಡಿಸಿದ ಬೇಸರ ಊರಿ ಆಟ ಮುಗಿಸಿದ.
ಕೊಲೆ ಮಾಡಿದ್ದ ಅಪರಾಧಿ ನಾನು ಸತ್ತು ಹೋಗ್ತಾ ಇದ್ದೇನೆ. ನನ್ನಿಂದ ಯಾರಿಗೂ ಸುಖವಿಲ್ಲ. ಮೋಹನ್, ರವಿ,
ಆಡಿಸಿದ ಬೇಸರ ಊರಿ ಆಟ ಮುಗಿಸಿದ.
ರವಿ, ಲಿಂಗಜ್ಜ ನಮ್ಮ ತಂದೆ, ಅದನ್ನು ಕೊನೆಯವರೆಗೂ ಕಾಪಾಡಿರಿ. ಅಮ್ಮ, ಮೋಹನ್, ನಾನು ನೋಡಲಾಲೆ ಏನಿಲ್ಲ ಗೆಳೆಯರಿಗೆ ಅಂತ ಇಡೀ ಹಾಕಿ ಬಿಡಪ್ಪ ಮೋಹನ್. ಲಿಂಗಜ್ಜ, ರವಿ, ಇಲ್ಲ ಇಲ್ಲ ಇಲ್ಲ.
ಆಡಿಸಿದ ಬೇಸರ ಆಟ ಮುಗಿಸಿದ. ಸೂತ್ರವಾರಿದ ಗೊಂಬೆಯ ಮುರಿದ ಮಣ್ಣಾಗಿಸಿದ. ಸೋದರ ಕಂದೆಯು ಕಥೆಯು.